ಇಡ್ಲಿ ಇದೆಯಾ? 100 ಇಡ್ಲಿ ತಾಲೂಕು ಆಫೀಸ್ ಹತ್ರ.
ಸರ್ಕಾರ
20 ನಿಮಿಷ ಆಗಲ್ಲ, ಲೇಟ್ ಆಗ್ತದೆ. ಇಲ್ಲ ಪಲಾವ್ ಇದೆಯಾ?
ಈ ಕಡೆ ನೋಡುತ್ತೆ, ಈ ಕಡೆ ನೋಡ್ರಿ, ಹಂಗೆ ಫೋಟೋ.
ತಾಲೂಕು ಆಫೀಸ್ ಮುಂದೆ.
ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ.
ಮಾಡ್ತಾರೆ, ಚೆಕ್ ಮಾಡ್ತಾರೆ.
ಸೊಂಡೆಗೆ ಹೋಗ್ತಾ
ಆದೇಶ ಕೊಡ್ತೀನಿ. ಅದು ನಾನು ಬಿಡುವಿಲ್ದಿದ್ದಕ್ಕೆ ಮಾಡೋಕ್ಕಾಯ್ತಾ ಇಲ್ಲ. ಮಾಡಿಸ್ಕೊಡ್ತೀನಿ ಎಲ್ಲ ಹತ್ರ ನೋಡಿ, ಇವ್ರ ಹತ್ರ ಎಲ್ಲ
ಡೌನ್ ಎತ್ಬಿಡು.
ಮಾಡಿಸ್ಕೊಡ್ತೀನಿ.
ನಿಮ್ಗೇನಿದೆ?
ಮನೆ ಜಾಗ
ನೀವು
ಆಯ್ತು, ಆ ಭಾಗದಲ್ಲಿ ಆಶ್ರಯ ಮಾಡಿದಾಗ ನಾನು ಮಾಡಿಸ್ತೀನಿ. ತಡಿ, ಆಶ್ರಯ ಇಟ್ಕೊಂಡು ಇಟ್ಟಿದ್ದು ಆಶ್ರಯ ಮಾಡಿದಾಗ ಮಾಡಿಸ್ತೀನಿ. ಬನ್ನಿ ಬನ್ನಿ.
ಈ ಕಡೆ ಬಾ.
ಪ್ರದೀಪ್ ಅಣ್ಣ.
ಯಾವ ಊರು? ಮೊನ್ನೆ ಎಲಿಜಿಬಲ್ ಆಯ್ತಾ? ಇದೇನು ಬರೆಯೋದು ಬೇಡ. ನಾನು ಎಲಿಜಿಬಲ್ ಇದ್ದರೆ ನೀವು ಅವರ ಉಳುಮೆ ಮಾಡ್ಕೊಂಬಂದ್ರೆ ಮಾಡಿಸ್ತೀನಿ. ಚೆಕ್ ಮಾಡ್ತೀನಿ.
ನೀರು ಜಾಸ್ತಿ ಗೊತ್ತಾಯ್ತು ಅಂತ ಹೋಗ್ಬೋದು.
ನೋಡಿದ್ದೀನಿ ನೋಡಿದ್ದೀನಿ.
12:30ಗೆ ಅಂತ ಹೇಳಿದ್ರು.
ಮಾಡಿಸಿ ನೋಡಿ.
ಹ್ಞೂ, ಅದಕ್ಕೆ ಜನಸ್ಪಂದನದಾಗಿದ್ದೀವಿ, ಕರ್ಕೊಂಬಂದು. ತಾಲೂಕು ಕಸಬಾ ಹೋಬಳಿ ವಿಶ್ವೇಶ್ವರಪುರ ಗ್ರಾಮ, ಸರ್ವೆ ನಂಬರ್
ಎಲ್ಲ ಯಾಕೆ ಹಿಂದೆ ಹಿಂದೆ ಬರ್ರಿ.
ಸರ್ಕಾರಿ ಗುಂಡುಕೋ
ಲೆಟ್ರ್ ಹಾಕಕ್ಕೆ 6 ತಿಂಗಳು.
ಹೀಗೆ ಕಳಿಸ್ತೀನಿ, ದಯವಿಟ್ಟು ಅವ್ನು ಹೀಗೇನೆ ಅದೊಂದು ಲೆಟರ್ ಮಾಡಿ ಸೈನ್ ಹಾಕಿ ಕಳಿಸಿ. ಯಾಕೆ ಇಷ್ಟೊಂದು ತಡ ಮಾಡ್ತಿದ್ದೀರಾ?
ನೋಡಿದ್ದೀನಿ ಅಣ್ಣ,
ಇಲ್ಲ, ಫೈಲ್ ವಾಪಸ್.
ಎಲ್ಲಿದ್ದೀರ ಈಗ? ಈಗ ವಿಶ್ವೇಶ್ವರಪ್ಪ ಅವರು ಎಕ್ಸ್ ವಿಶ್ವೇಶ್ವರ ಮೆಂಬರು, ಈಗ ಅಲ್ಲಿಗೆ ಕಳಿಸ್ತೀನಿ. ದಯಮಾಡಿ ಈಗ ನನ್ನ ಲೆಟರ್ ಸೈ ಹೋಗ್ಬಿಡು.
ಹೀಗೆ.
ಅಲ್ಲೇನು ಹಂಗೆ ಹಿಂಗೆ ನಾನು ಫೋನ್ ಮಾಡ್ತೀನಿ.
ಯಾವ ಊರಪ್ಪ ಇರೋದು? ಸೆಷನ್ ನಮ್ಮ ಬೆಳಿಗ್ಗೆನೆ ಹೋಯ್ತಲ್ಲ.
ಹಲೋ.
ಇನ್ನೊಂದ್ಸಾರಿ ಬರ್ತೀನಿ.
ಹಲೋ.
ಜನಸಂಪರ್ಕ ಸಭೆ ತಗೊಳಪ್ಪ ನಿಂತ್ಕೊ.
ಅಣ್ಣ, ಈ ಕಡೆ ನೋಡೋಣ.
ಈ ಕಡೆ, ಈ ಕಡೆ ಒಂಚೂರು.
ಪ್ರಕಾಶ್ ಅಣ್ಣ.
ಈ ಕಡೆ, ಈ ಕಡೆ ಅಣ್ಣ.
ಅಣ್ಣ, ಒಂದು ನಿಮಿಷ ಇಲ್ಲಿ.
ಆರು ತೆಗೆದ್ಬಿಡೋಣ.
ಕಾರ್ಯಕ್ರಮದಲ್ಲಿ ಸುಮಾರು 54 ಅರ್ಜಿಗಳು ಬಂದಿದ್ದು, ಎಲ್ಲವನ್ನು ಶೀಘ್ರದಲ್ಲಿ ಇತ್ಯರ್ಥ ಮಾಡಿ ಏನು ಯಾರು ಅರ್ಜಿ ಕೊಟ್ಟಿದ್ದಾರೆ ಅವರಿಗೆಲ್ಲ ಪರಿಹಾರ ಕೊಡಲಿಕ್ಕೆ ನಾನೇ ಅರ್ಜಿ ಮೇಲೆ ಖುದ್ದು ಬರೆದು ಅದಕ್ಕೆ ವಿಲೇವಾರಿ ಮಾಡಲಿಕ್ಕೆ ತಿಳಿಸಿದ್ದೀನಿ.
ಸರ್, ಸುಮಾರು
ಯಾರು ಸಾರ್ವಜನಿಕರ ಕೆಲಸ ಮಾಡಲ್ಲ, ಅವ್ರಿಗೆ ತೊಂದರೆ ಕೊಡ್ತಾರೆ, ವಿನಾಕಾರಣ ಅವ್ರನ್ನ ಓಡಾಡಿಸ್ತಾರೆ. ಅವ್ರಿಗೆ ಮುಂದಿನ ರೀತಿ ಈ ಥರ ಮಾಡಬಾರ್ದು, ನೀವು ಸಾರ್ವಜನಿಕರ ಕೆಲಸ ಮಾಡಿಕೊಡ್ಬೇಕು ಅಂತ ತಿಳಿ ಬುದ್ಧಿ ಮಾತನ್ನು ಹೇಳಿದ್ದೀನಿ. ಅವ್ರಿಗೆ ಕಾನೂನು ಪ್ರಕಾರ ತಹಶೀಲ್ದಾರ್ ಅವ್ರಿಗೆ ನೋಟಿಸನ್ನು ಕೊಟ್ಟು ವಿವರಣೆ ತಗೊಳಕ್ಕೆ ಹೇಳಿದ್ದೀನಿ. ಮುಂದೆ ಈ ರೀತಿ ಮಾಡಿದ್ರೆ ಕಾನೂನು ಪ್ರಕಾರ ಕ್ರಮ ಜರುಗಿಸಬೇಕು ಅಂತ ತಹಶೀಲ್ದಾರ್ ಅವ್ರಿಗೆ ಸೂಚನೆ ಕೊಟ್ಟಿದ್ದೀನಿ.
ಸರ್, ಸರ್ವೆ ಇಲಾಖೆ.
ಸರ್ವೇಯರ್ಸು ತಾಲೂಕು ಸರ್ವೇಯರ್ ಒಬ್ಬರೇ ಇದ್ದಿದ್ದು, ಅದನ್ನು ಹೆಚ್ಚಿಗೆ ಕೆಲಸ ಇದ್ದಿದ್ದರಿಂದ ಅದನ್ನು ಮತ್ತೆ ಬೇರೆ ಎಲ್ಲ ಅವ್ರಿಗೆ ಸಪೋರ್ಟರ್ಸು ಅಡಿಷನಲ್ ಆಗಿ ಸರ್ವೇಜರ್ನ ಹಾಕಿ ಅವ್ರಿಗೆ ನಿಯೋಜನೆ ಮಾಡಲಿಕ್ಕೆ ನಾನು ಹೇಳಿದ್ದೆ. ಅದರಂತೆ ಮಾಡ್ತಾ ಇದ್ದಾರೆ. ಸ್ವಲ್ಪ ಒಂದೇ ಸಾರಿ ಸ್ಪೀಡಪ್ ಮಾಡಲಿಕ್ಕೆ ಹೋದಾಗ ಸ್ವಲ್ಪ ಹಿಂದೆ ಮುಂದೆ ಆಗ್ತದೆ. ಅದನ್ನು ಮುಂದಿನ ದಿನದಲ್ಲಿ ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡಿಸ್ತೇನೆ.